ಜೈ ಹೇ ಕರ್ನಾಟಕ ಮಾತೆ ಎಂಬ ಘೋಷಣೆಯೊಂದಿಗೆ ಏನು ಇಪ್ಪತ್ತೊಂಬತ್ತನೇ ತಾರೀಕು ಚೈತನ್ಯ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ಆಟೋ ಚಾಲಕರು ಮತ್ತು ಇತರೆ ವಾಣಿಜ್ಯ ವಾಹನ ಚಾಲಕರು ಈ ಒಂದು ಪಟ್ಟಣದಲ್ಲಿ ಮೆರವಣಿಗೆ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ಈ ಈ ಒಂದು ಮೊದಲನೇ ವರ್ಷದಲ್ಲಿ ಚೈತನ್ಯ ಜನಜಾಗೃತಿ ಅವರ ಜೊತೆಗೂಡಿ ಅವರ ಅವರೊಂದಿಗೆ ಮೆರವಣಿಗೆಯನ್ನು ಪಟ್ಟಣದ ಪ್ರಮುಖ ರಥಬೀದಿಗಳಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಏನು ನಮ್ಮ ಆಟೋ ಚಾಲಕರಾಗ್ಬೋದು ಅಥವಾ ಇತರೆ ವಾಣಿಜ್ಯ ವಾಹನ ಚಾಲಕರು ಅಥವಾ ಮಾಲೀಕರಾಗ್ಬೋದು, ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಕಳಕಳಿಯವಾಗಿ ನಾನು ಎಲ್ಲ ಚಾಲಕರಿಗೂ ಮತ್ತು ಏನು ವಾಹನಗಳು ಇಟ್ಕೊಂಡಿರ್ತಕ್ಕಂಥ ಇತರೆ ವಾಣಿಜ್ಯ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಕಳಕಳಿಯವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ನಾವು ಗಡಿನಾಡಲ್ಲಿ ಇರೋದ್ರಿಂದ ಗಡಿನಾಡಿನಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಒಂದು ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಯಾಕಂದರೆ ವಿಶೇಷವಾಗಿ ಏನು ಆಟೋ ಚಾಲಕರು ಮತ್ತು ಇತರೆ ವಾಣಿಜ್ಯ ವಾಹನ ಚಾಲಕರಿದ್ದರೆ ನಾವು ನಮ್ಮ ಒಂದು ವಾಹನಗಳ ಹಿಂಭಾಗದಲ್ಲಿ ನಾವು ಅನೇಕ ನಮ್ಮ ನಾಡ ಕವಿಗಳಾಗಿರ್ತಕ್ಕಂಥ ಕುವೆಂಪಿ ಕುವೆಂಪು ಮತ್ತು ದರಾ ಬೇಂದ್ರೆ ಬೇಂದ್ರೆ ಅವರು ಹಾಕು ಹಾಕ್ಕೊಟ್ಟಿರ್ತಕ್ಕಂಥ ನಾವು ಅನೇಕ ಕವನಗಳನ್ನು ನಾವು ನಮ್ಮ ಆಟೋ ಹಿಂಭಾಗಗಳಲ್ಲಿ ನಾವು ಹಾಕ್ಕೊಂಡಿದ್ದೀವಿ. ನಾವು ಹಾಕ್ಕೊಂಡ್ರೆ ಪ್ರಯೋಜನ ಇಲ್ಲ. ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನಾವು ಜೊತೆಗೂಡಿ ಕೈ ಜೋಡಿಸೋದ್ರ ಮುಖಾಂತರ ಇಂತಹ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ಎಲ್ಲ ಚಾಲಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇನ್ನೊಂದು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನು ರಸಸಂಜೆ ಕಾರ್ಯಕ್ರಮ ಇದೆ, ಆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಮೋಘವಾಗಿರ್ತಕ್ಕಂಥ ಕಾಳಿ ಮಾತೆಯ ಒಂದು ನೃತ್ಯ ಪ್ರದರ್ಶನ ಹಾಗೂ ಮತ್ತು ಕಾಂತಾರ ನೃತ್ಯ ಪ್ರದರ್ಶನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾನು ವಿಶೇಷವಾಗಿ ನಾನು ಏನು ನಮ್ಮ ಚೈತನ್ಯ ಜನಜಾಗೃತಿ ವೇದಿಕೆ ವೇದಿಕೆ ಇದೆಯೋ ಅದಕ್ಕೆ ನಾನು ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಇಂಥ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಬ್ಬರು ಕೂಡ ನಾವು ಕೈ ಜೋಡಿಸಿ ಇಂಥ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ಸೂಚಿಸಬೇಕು ಅಂತೇಳಿ ನಾನು ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗಳಲ್ಲಿ ಕೂಡ ವಿನಯಪೂರ್ವಕವಾಗಿ ಮನವಿ ಮಾಡ್ಕೊಳ್ತೀನಿ.
ಸಿರಿಗನ್ನಡಂ ಬಾಳ್ಗೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ಒಂದು ಪ್ರೆಸ್ ಮೀಟ್ಗೆ ನಮ್ಮ ಶಿವಾರೆಡ್ಡಿಯವರು, ನಮ್ಮ ಪಕ್ಷದ ಮುಖಂಡರು ಮತ್ತು ನಮ್ಮ ಜಗದೀಶ್ ಅವರು ಮಾಜಿ ಮುನ್ಸಿಪಾಲ್ಟಿ ಸಭೆ ಅಧ್ಯಕ್ಷರು, ಮೈನಾರಿಟಿ ಲೀಡ್ರು ಹರ್ಷದ್ ಅಂತೇಳಿ, ಲೀಡ್ರು ಅತಾವುಲ್ಲಾ ಶರೀಫ್ ಇದ್ದಾರೆ.
Double six double seven.
ಅವರಿಗೆ ಸ್ವಾಗತ. ಮತ್ತು ನೀವು ಪತ್ರಕರ್ತರಿಗೆ ಎಲ್ರಿಗೂ ಸ್ವಾಗತ ಹೇಳ್ತಾ, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಚೈತನ್ಯ ಜನಜಾಗೃತಿ ವೇದಿಕೆ, ವಿವೇಕಾನಂದ ವೃತ್ತ, ಶ್ರೀನಿವಾಸಪುರ ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ನೋಡಿ, ಬೆಳಗ್ಗೆ ಅವತ್ತು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಆ ವಿವೇಕಾನಂದ ವೃತ್ತ ಸರ್ಕಲ್ವರೆಗೂ ನಮ್ಮ ನಮ್ಮ ಜಗದೀಶ್ ಅವರ ನೇತೃತ್ವದಲ್ಲಿ ಎಲ್ಲ ಶ್ರೀನಿವಾಸಪುರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘ ಹಾಗೂ ವಾಣಿಜ್ಯ ವಾಹನ ಚಾಲಕರ ಸಂಘದ ವತಿಯಿಂದ ನಾಡ ದೇವತೆ ತಾಯಿ ಭುವನೇಶ್ವರಿ ಭಾವಚಿತ್ರದೊಂದಿಗೆ ಮೆರವಣಿಗೆಯಲ್ಲಿ ಆಗಮಿಸಿ ವಿವೇಕಾನಂದ ವೃತ್ತದಲ್ಲಿ ಬೆಳಗ್ಗೆ ಹನ್ನೊಂದುವರೆಗೆ ಧ್ವಜಾರೋಹಣ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಶಾಸಕರಾದಂಥ ಜಿ ಕೆ ವೆಂಕಟಶಿವಾರೆಡ್ಡಿಯವರು ನೆರವೇರಿಸ್ತಾರೆ ಹನ್ನೊಂದುವರೆಗೆ. ಮತ್ತು ಸಾಯಂಕಾಲ ಆರು ಗಂಟೆಯಿಂದ ಪ್ರಾರಂಭ. ಅದೇ ವಿವೇಕಾನಂದ ವೃತ್ತದಲ್ಲಿ ಆರು ಗಂಟೆಗೆ ನಮ್ಮ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ಸುಮಾರು ಎಷ್ಟು ವರ್ಷಗಳಪ್ಪ, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕೂಡ ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ಚೈತನ್ಯ ಜನಜಾಗೃತಿ ವೇದಿಕೆಯಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಬಂದಿದ್ದಾರೆ. ಈ ಒಂದು ಜನಚೈತನ್ಯ ಜಾಗೃತಿ ವೇದಿಕೆಯ ಅಧ್ಯಕ್ಷರಾದಂಥ ನಮ್ಮ ಕಾರ್ಬಾಬು, ಹೆಪ್ಪೇರೇನು ಕಾರ್ಬಾಬು ಶ್ರೀನಾಥ್ ಬಾಬುರವರು ಅಧ್ಯಕ್ಷತೆಯಲ್ಲಿ ಮತ್ತು ಅವರ ಸ್ನೇಹಿತರು ಎಲ್ಲರೂ ಸೇರಿ ಇಪ್ಪತ್ತೈದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಶ್ರೀನಾಥ್ ಬಾಬು.
ಅದೇ ರೀತಿ ಇಪ್ಪತ್ತೊಂಬತ್ತರಂದು ಕೂಡ ನಾನು ವರ್ಷ ವರ್ಷ ಯಾವ ರೀತಿ ಕಾರ್ಯಕ್ರಮ ಏರ್ಪಡಿಸ್ತೀವೋ ಅದೇ ರೀತಿ ನಾವು ಕಾರ್ಯಕ್ರಮವನ್ನು ಕನ್ನಡ ರಾಜ್ಯೋತ್ಸವ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೇವೆ. ಈ ಒಂದು ಬ ಹನ್ನೊಂದುವರೆ ಕಾರ್ಯಕ್ರಮ ಹತ್ತರ ಆರರಿಂದ ಮತ್ತೆ ಒಂಬತ್ತು ಹತ್ತು ಗಂಟೆ ಎಲ್ಲ ಇರ್ತದೆ. ಆ ದಿವಸ ಹಲವಾರು ನಮ್ಮ ಮೊದಲನೇದಾಗಿ ನಮ್ಮ ಶಾಸಕರು ವೆಂಕಟೇಶ್ವರ ರೆಡ್ಡಿ ಅವರು ಉಪಸ್ಥಿತರಿರ್ತಾರೆ. ಮಾನ್ಯ ಸಂಸದ ಪಾರ್ಲಿಮೆಂಟ್ ಸದಸ್ಯರು ಮಲ್ಲೇಶ್ ಬಾಬುರವರು ಇರ್ತಾರೆ. ಅವರ ಜೊತೆಗೆ ಇನ್ನೂ ಹಲವಾರು ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಶ್ರೀನಿವಾಸಪುರ ಪಟ್ಟಣದ ವಿವೇಕಾನಂದ ವೃತ್ತದಲ್ಲಿ ಕರುನಾಡು ಹಬ್ಬವನ್ನು ಆಚರಿಸ್ತಾರೆ. ಆಚರಿಸಿ ಈ ಕನ್ನಡ ಭಾಷೆ, ಕನ್ನಡ ನೆಲ ಜಲದ ಬಗ್ಗೆ, ಕನ್ನಡ ಭಾಷೆಯ ಪ್ರಾಮುಖ್ಯತೆ ಬಗ್ಗೆ, ಕನ್ನಡ ಭಾಷೆಯ ಚರಿತ್ರೆ ಯಾವ ರೀತಿ ಚರಿತ್ರೆಯಲ್ಲಿ ಕನ್ನಡ ಭಾಷೆ ಕೂಡಿ ಬಂತು, ಯಾವ ರೀತಿ ಕರ್ಣ ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯ ಉದಯವಾಯಿತು, ಕರ್ನಾಟಕ ರಾಜ್ಯ ಯಾವ ಇಸ್ವಿನಲ್ಲಿ ಉದಯವಾಯಿತು, ಮತ್ತು ಈ ಒಂದು ಕರ್ನಾಟಕ ರಾಜ್ಯ ಚರಿತ್ರೆ ಯಾವ ರೀತಿ ಯಾವ್ಯಾವ ರಾಜರು ಕರ್ನಾಟಕ ರಾಜ್ಯವನ್ನು ಆಳಿ ಒಳ್ಳೆಯ ಒಂದು ಆಡಳಿತ ಕೊಟ್ಟಿದ್ದಾರೆ, ಮಾನ್ಯ ಕೃಷ್ಣದೇವರಾಯರವರು ಈ ಒಂದು ವಿಜಯನಗರ ಸಾಮ್ರಾಜ್ಯ ಈ ಒಂದು ಮೈಸೂರು ರಾಜ್ಯಕ್ಕೆ ಮ ಹಿಂದೆ ಒಳಪಟ್ಟಿರುವಂಥ ಆಮೇಲೆ ಮೈಸೂರು ರಾಜ್ಯ ಆಗಿದ್ದು, ಯಾವ ರೀತಿ ಕೃಷ್ಣದೇವರಾಯರು ಒಂದು ಒಳ್ಳೆಯ ಆಡಳಿತ ನಡೆಸಿ ಚಿನ್ನ ಬಂಗಾರಗಳನ್ನು ಏನು ಬೀದಿಗಳಲ್ಲಿ ಮಾರಾಟ ಮಾರುವಂಥ ಒಂದು ಸುವರ್ಣ ಯುಗ ಅವರದು, ಅದು ಕರ್ನಾಟಕದಲ್ಲಿ ಆಗಿರೋದು. ಅಂಥ ಒಂದು ಪ್ರಸಿದ್ಧವಾದ ಪ್ರಾಮುಖ್ಯವಾದ ಈ ಕನ್ನಡ ನೆಲ ಚರಿತ್ರೆಯಲ್ಲಿ ಕರುನಾಡು ಕರುನಾಡು ಅಂತಂದರೆ ಆ ಕಪ್ಪು ಮಣ್ಣಿನ ನಾಡಿದು, ಅದರಿಂದ ಕರುನಾಡು ಅಂತ ಉಲ್ಲೇಖ ಚರಿತ್ರೆಯಲ್ಲಿ ಕೂಡ ಇದೆ. ಇಂಥ ಒಂದು ಕರ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ರಾಜ್ಯಾದ್ಯಂತ ನವೆಂಬರ್ ಒಂದರಿಂದ ನವೆಂಬರ್ ಮೂವತ್ತರವರೆಗೂ ರಾಜ್ಯಾದ್ಯಂತ ನಡೀತದೆ. ಸರ್ಕಾರದ ಕಾರ್ಯಕ್ರಮ ನವೆಂಬರ್ ಒಂದು ನಡೆಸ್ಬಿಡ್ತಾರೆ. ಆದರೆ ತಿಂಗಳೆಲ್ಲ ಕೂಡ ಎಲ್ಲ ಕ ರಾಜ್ಯದಲ್ಲಿ ಕನ್ನಡ ಸಂಘಟನೆಗಳು, ಕನ್ನಡ ಕಲಾ ಕನ್ನಡ ಅಭಿಮಾನಿಗಳು ಎಲ್ಲರೂ ಕೂಡ ಕನ್ನಡ ಭಾಷೆಯ ಒಂದು ಪ್ರಾಮುಖ್ಯತೆಯನ್ನು ತಿಳಿಸಲಿಕ್ಕೆ, ಅರಿವು ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ನಡೆಸ್ಬಿಡ್ತಾರೆ. ವಿಶೇಷವಾಗಿ ನಮ್ಮ ಶ್ರೀನಿವಾಸಪುರ ಗಡಿಭಾಗದಲ್ಲಿರೋದು, ಈ ಗಡಿಭಾಗದಲ್ಲಿ ಈ ಕನ್ನಡದ ಒಂದು ಪ್ರಾಮುಖ್ಯತೆಯನ್ನು ಸ ಎಲ್ಲ ಸಾರ್ವಜನಿಕರಿಗೂ ಕೂಡ ಅರಿವು ಮಾಡಿಕೊಡಬೇಕು, ಪ್ರಾಮುಖ್ಯತೆಯನ್ನು ಹೇಳಬೇಕು. ಆದ್ದರಿಂದ ಈ ಒಂದು ಜನಜಾಗೃತಿ ವೇದಿಕೆ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಬಂದಿದ್ದಾರೆ. ಆ ಒಂದು ಅಧ್ಯಕ್ಷರಿಗೂ, ಆ ಒಂದು ಸದಸ್ಯರಿಗೂ, ಇತರ ಎಲ್ಲ ಮುಖಂಡರಿಗೂ, ವಿಶೇಷವಾಗಿ ನಮ್ಮ ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಮ್ಮ ಈ ಶಿವಾರೆಡ್ಡಿಯವರು, ಇವ್ರನ್ನ ಪೂಲ್ ಶಿವಾರೆಡ್ಡಿ ಅಂತಾರೆ, ಇವರು ಈ ಕಾರ್ಯಕ್ರಮಗಳೆಲ್ಲನೂ ನಮ್ಮ ಪಕ್ಷದ ವತಿಯಲ್ಲಿ ಇವರ ಮುಖ ಇವರ ಮಾರ್ಗದ ಇವರ ಮುಖಂಡತ್ವದಲ್ಲೇ ಈ ಒಂದು ಕಾರ್ಯಕ್ರಮಗಳು ನಡೀತಾವೆ. ರಾಜ್ಯೋತ್ಸವ ಕಾರ್ಯಕ್ರಮ ಇದೇನು ರಾಜಕೀಯದ ಕಾರ್ಯಕ್ರಮನೆಲ್ಲ, ನಮ್ಮ ಪಕ್ಷದ ಯಾವುದೇ ಕಾರ್ಯಕ್ರಮಗಳಿರಲಿ ಈ ಶಿವಾರೆಡ್ಡಿಯವರ ನೇತೃತ್ವದಲ್ಲಿ ನಾವು ನಡೆಸ್ಕೊಂಡು ಬರುತ್ತಾ ಅಂತ ಇದಿದೆ, ವಾಡಿಕೆ ಆಗಿದೆ. ಆದ್ದರಿಂದ ಈ ಕಾರ್ಯಕ್ರಮ ಕೂಡ ಇವರ ಒಂದು ಮುಖಂಡತ್ವದಲ್ಲೇ ಎಲ್ಲ ಕೂಡ ನಡೆಸ್ತೀವಿ. ಎಂ ಪಿ ಎಮ್ ಎಲ್ ಅವ್ರ ಜೊತೆಗೆ ಇನ್ನು ಹಲವಾರು ಅತಿಥಿಗಳು ಇದ್ದಾರೆ. ಮತ್ತು ವಿಶೇಷವಾಗಿ ಇಲ್ಲಿ ರಸ ವಿವೇಕಾನಂದದಲ್ಲಿ ಇದು ಇದೆಲ್ಲ ಅತಿಥಿಗಳ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಈ ಒಂದು ಅದ್ಧೂರಿ ರಸಸಂಜೆ ಅಂತ ಸಾಯಿ ಮ್ಯೂಸಿಕ್ ಅಂಡ್ ಈವೆಂಟ್ಸ್ ಬೆಂಗಳೂರವರಿಂದ ಅದ್ಧೂರಿ ರಸಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮತ್ತು ಇನ್ನೊಂದು ಕಾರ್ಯಕ್ರಮಕ್ಕೆ ಜೀ ಕನ್ನಡ ವಾಹಿನಿಯ ಸರಿಗಮ ಖ್ಯಾತಿಯ ಡ್ಯಾನಿಸ್ಟರು ಡ್ಯಾಮೇಶ್ ಡ್ಯಾಮೇಶ್ರವರು ಇದ್ದಾರೆ. ಮತ್ತು ಸರಿಗಮ ಲಿಟಲ್ ಚಾಂಪ್ಸ್ನ ರನ್ನರ್ ಅಪ್ ಆರಾಧ್ಯರವರಿರ್ತಾರೆ. ಪ್ರತಿ ವರ್ಷ ಕೂಡ ಇವರು ವಿಶೇಷ ರೀತಿಯಲ್ಲಿ ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ, ಈ ಪಟ್ಟಣ ಜನರಿಗೆ, ತಾಲೂಕಿನ ಜನರಿಗೆ ಈ ಒಂದು ಸಂಗೀತ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಎಲ್ಲರನ್ನೂ ಮನರಂಜಿಸುವಂಥ ಕಾರ್ಯಕ್ರಮಗಳು ಹಿಂದೆ ಕೂಡ ಮಾಡಿದ್ದಾರೆ, ಆವತ್ತು ಕೂಡ ಮಾಡ್ತಾರೆ. ಎಲ್ಲರಿಗೂ ಒಂದು ಮನರಂಜನೆ ನೀಡಿ ಈ ಶ್ರೀನಿವಾಸಪುರ ಕ್ಷೇತ್ರದ ಪಟ್ಟಣದ ಜನರಿಗೆ ಒಂದು ಸಂಗೀತ ರಸದಂಜನ ನೀಡಿ ಎಲ್ಲರೂ ಮನಸ್ಸು ಸಂತೋಷ ಪಡ್ತಾರೆ ಅಂತ ಈ ಕಾರ್ಯಕ್ರಮದಲ್ಲಿ ಹೇಳ್ ಈ ಒಂದು ಪ್ರೆಸ್ ಮೀಟಲ್ಲಿ ಹೇಳಕ್ಕೆ ಬಯಸುತ್ತೇನೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ ಮತ್ತು ಜೈ ಭುವನೇಶ್ವರ್. ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು, ಕನ್ನಡ ಅಭಿಮಾನಿಗಳು ಎಲ್ಲರೂ ಕೂಡ, ಶ್ರೀನಿವಾಸಪುರ ಕ್ಷೇ ಪಟ್ಟಣ ಇತರ ಎಲ್ಲ ಕ್ಷೇತ್ರದ ಎಲ್ಲ ಜನರು, ಸಾರ್ವಜನಿಕರು ಸಾರ್ವಜನಿಕರು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಸವಿನಯ ಮನವಿ ಮಾಡುತ್ತೇನೆ, ವಿನಂತಿಸುತ್ತೇನೆ.